Kalyana Krushi YouTube channel ವತಿಯಿಂದ ಎಲ್ಲರಿಗೂ ನಮಸ್ಕಾರ ರೈತ ಬಾಂಧವರೇ. ರೈತ ಬಾಂಧವರೇ, ಇವತ್ತು ಪಪ್ಪಾಯಿ ತೋಟಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಕುವ ವಿಧಾನ ಅಂದರೆ ಪಪ್ಪಾಯಿ ನಾಟಿ ಮಾಡಿ 3 ತಿಂಗಳ ನಂತರ ಅಥವಾ 2.5 ತಿಂಗಳ ನಂತರ ಕೊಟ್ಟಿಗೆ ಗೊಬ್ಬರವನ್ನು ಪಪ್ಪಾಯಿಗೆ ಹಾಕುವಂಥ ವಿಧಾನ ಯಾವ ರೀತಿ ಹಾಕ್ಬೇಕಂತಂದರೆ, ಈಗ ನೀವು ನೋಡ್ತಾ ಇದ್ದೀರಿ ಬೆಳೆ ಇದೆ, ಅಲ್ಲೆಲ್ಲ ನಮ್ಮ ತೋಟದಲ್ಲಿ ಕೃಷಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾವೆ. ನಮ್ಮ ಕಾರ್ಮಿಕರು ಮಾಡುವಂಥ ವಿಧಾನ ಏನಂದರೆ, ಈಗ ನೋಡಿ ಅಲ್ಲಿಂದ ಬುಟ್ಟಿಯಿಂದ ತೆಗೆದುಕೊಂಡು ಬಂದು ನಮ್ಮ ಪಪ್ಪಾಯಿ ಗಿಡಕ್ಕೆ ಅಂದರೆ ಪ್ರತಿ ಸರಾಸರಿ ಒಂದು ಗಿಡಕ್ಕೆ 15ರಿಂದ 20 kgವರೆಗೂ ಅತ್ಯಂತ ಫಲವತ್ತಾದ ಕೊಟ್ಟಿಗೆ ಗೊಬ್ಬರವನ್ನು ಪಪ್ಪಾಯಿ ಗಿಡಕ್ಕೆ ಹಾಕುತ್ತೇವೆ. ಈ ಒಂದು ಪಪ್ಪಾಯಿಯ ಹಾಕಿದ ನಂತರ ನಾವು ಈಗ ಇದು 2.5ರಿಂದ 3 ತಿಂಗಳ ಹತ್ರ ಇದೆ ಬೆಳೆ. ಈ ಒಂದು ಆದ ನಂತರ ನೆಕ್ಸ್ಟು ಏನು ಮಾಡ್ತೀವಿ ಅಂತಂದರೆ ಏರುಮಡಿ ಮಾಡುವಂಥ ವಿಧಾನ. ಈ ಥರ ಕೊಟ್ಟಿಗೆ ಗೊಬ್ಬರವನ್ನು ಹಾಕಿ ಏರುಮಡಿ ಮಾಡೋ ಪದ್ಧತಿ, ಅಂದರೆ ಬೆಡ್ ಹಾಕೋದಂತ ಹೇಳ್ತೀವಿ ನಾವು ಇಂಗ್ಲೀಷಲ್ಲಿ. ಆ ಒಂದು ವಿಧಾನವನ್ನು ಮಾಡುವುದರಿಂದ, ಬೆಡ್ಡು ಹಾಕೋದ್ರಿಂದ ನಮ್ಮ ಪಪ್ಪಾಯಿಗೆ ಆ ಕೊಟ್ಟಿಗೆ ಗೊಬ್ಬರ ಭೂಮಿಯಲ್ಲಿ ಸಮರ್ಪಕವಾಗಿ ಸೇರುತ್ತದೆ. ನಂತರ ಬೆಡ್ಡು ಹಾಕುವ ವಿಧಾನ ನೋಡಿ, ಈ ಥರ ಬೆಡ್ಡು ಹಾಕುವುದನ್ನು ಟ್ರ್ಯಾಕ್ಟರ್ ಮುಖಾಂತರ ಬೆಡ್ಡು ಹಾಕಬೇಕು. ಹಾಕಿದಾಗ ಗಿಡದ ಬುಡಕ್ಕೆ ಮಣ್ಣು ಸರಾಸರಿಯಾಗಿ 1 ಫೀಟು ಎತ್ತರದಲ್ಲಿ ಬೀಳುತ್ತದೆ. ಬಿದ್ದಾಗ ಆ ಗೊಬ್ಬರವನ್ನು ನಾವು ಏನು ಈಗ ಹಾಕಿರ್ತಕ್ಕಂಥ ಗೊಬ್ಬರ ಭೂಮಿಯ ಒಳಗೆ ಮಿಶ್ರಣವಾಗುತ್ತದೆ. ಹಾಕಿದ ನಂತರ ನಾವು ಇದನ್ನು ಏರುಮಡಿ ಮಾಡಿ ತದನಂತರ ಉಳಿದಿರುವ ಕಸವನ್ನು ಕ್ಲೀನ್ ಮಾಡಿ ನಂತರ ನಾವು ಬೆಳೆಯನ್ನು ನಾವು ಈ ಥರ ಅಗದಿ ಸದೃಢವಾಗಿ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯವಾಗುತ್ತೆ. ಇದರಲ್ಲಿ ಈ ಥರ ಮಾಡುವುದು ಸೂಕ್ತ ಅಂತ ಹೇಳ್ತೀನಿ.